Hi friends, welcome to my channel. Friends, ಮದುವೆ ಬ್ಲೌಸ್ನ ಸ್ಟಿಚ್ ಮಾಡ್ತಿದ್ದೀನಿ ಅಂತ ಹೇಳಿದ್ದೆ. ಇವಾಗ ನಾನು ಬ್ಲೌಸ್ ಎಲ್ಲ ರೆಡಿ ಮಾಡಿದ್ದೀನಿ. ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇದು ನೋಡಿ, ಇದು ಮೂರು ಬ್ಲೌಸು ಅವ್ರ ಅಮ್ಮಂದು. ಅವ್ರ ಅಮ್ಮನ ಸೀರೆ ಬ್ಲೌಸ್ಗೆ ಯಾವುದೇ ರೀತಿ ಏನು ಡಿಸೈನ್ ಎಲ್ಲ ಬೇಡ ಅಂತ ಹೇಳಿದರು. ಸಿಂಪಲಾಗಿ ಫಾಲು ಲೈನಿಂಗ್ನ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಫಾಲ್ ಹಾಕಿದ್ದೀನಿ ಸೀರೆಗೆ, ಮತ್ತು ಬೇಬಿ ಕೃಷ್ಣ ಕಟ್ಟಿದ್ದೀನಿ. ಸೀರೆಗಳನ್ನೆಲ್ಲ ಆಲ್ರೆಡಿ ಅವ್ರು ತೊಗೊಂಡು ಹೊರಟೋಗ್ಬಿಟ್ಟಿದ್ದಾರೆ. ಸೀರೆಗಳನ್ನೆಲ್ಲ ನಿಮಗೆ ತೋರಿಸಿದ್ದೀನಿ. ಇದು ನೋಡಿ, ಇದು ಅವ್ರ ಮಗಳದೇನೆ ಮೂರು ಬ್ಲೌಸು. ಇದಕ್ಕೆ ಯಾವುದೇ ರೀತಿ ವರ್ಕೆಲ್ಲ ಏನೂ ಇಲ್ಲ. ಇದು ಸಿಂಪಲ್ಲಾಗಿ ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ಸಿಂಪಲ್ ಸೀರೆ ಅಂತ ಸ್ಟಿಚ್ ಮಾಡಿದ್ದೀನಿ. ಒಂದಕ್ಕೆ ನಾರ್ಮಲ್ಲು ಮೊದಲು ತೋರಿಸಿದ್ದು. ಇದು ನೋಡಿ, ಇದು ಹಿಂದೆ ಬೋಟ್ ನೆಕ್ಕು, ಮುಂದೆ ನಾರ್ಮಲ್ ನೆಕ್ಕು ಸ್ಟಿಚ್ ಮಾಡಿದ್ದೀನಿ. ಇದಕ್ಕೂ ಅವರೇ ಇದೇ ರೀತಿ ಸ್ಟಿಚ್ ಮಾಡಿ ಅಂತ ತೋರಿಸಿದ್ರು, ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ಇದು ಬ್ಯಾಕ್ ಬಟನ್ನು, ಹಿಂದೆ ಉಕ್ಸು ಇಟ್ಟಿದ್ದೀನಿ, ಮುಂದೆ ವಿ ನೆಕ್ನ ಇಟ್ಟಿದ್ದೀನಿ, ಸ್ಟಾರ್ ನೆಕ್ನ. ಅವ್ರು ಇದೇ ರೀತಿ ಇರಲಿ ಅಂತ ಹೇಳಿದರು. ಅದೇ ರೀತಿ ಎಲ್ಬೋ ಸ್ಲೀವ್ಸ್ನ ಸ್ಟಿಚ್ ಮಾಡಿ ಅವ್ರು ಯಾವ ರೀತಿ ಕಳಿಸ್ಕೊಟ್ಟಿದ್ರು ಅದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಕೂಡ ಇದೆಲ್ಲ ಸಿಂಪಲ್ಲು ಇದೇ ರೀತಿ ಇರಲಿ ಅಂತ ಅವರೇ ಹೇಳಿದರು, ಅದಕ್ಕೆ ಅದೇ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ಯಾವುದೇ ರೀತಿ ವರ್ಕ್ ಎಲ್ಲ ಮಾಡಿಲ್ಲ, ಸಿಂಪಲ್ ಸೀರೆ ಇದು. ಇನ್ನು ಬಾಕಿದೆಲ್ಲ ವರ್ಕ್ ಮಾಡಿದ್ದೀನಿ. ಇದು ನೋಡಿ, ಹಿಂದೆ ಬಟನ್ನು, ಮುಂದೆ ಸ್ಟಾರ್ ನೆಕ್ನ ಇಟ್ಟಿದ್ದೀನಿ. ಇವಾಗ ಮಾಡಿರೋದೆಲ್ಲ ವರ್ಕ್ ಬ್ಲೌಸ್ ತೋರಿಸ್ತೀನಿ ನೋಡಿ. ಇದೆಲ್ಲ ವರ್ಕ್ ಬ್ಲೌಸು. ಮತ್ತು ಪ್ರತಿಯೊಂದಕ್ಕೂ ಅವರೇ ಚಾಯ್ಸ್ ಮಾಡಿದರು. ಎಲ್ಲ ಡಿಸೈನ್ಸು ಕ್ಯಾಟ್ಲಾಗಲ್ಲಿ ನೋಡಿ ಅವರೇ ಚಾಯ್ಸ್ ಮಾಡಿದರು. ಅದೇ ರೀತಿ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಸೀರೆ ಕಲರೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಡೋರಿ ಡಿಸೈನ್ ಕೂಡ ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ವೀಡಿಯೋ ಮಾಡಿ ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಅವ್ರು ಚಾಯ್ಸ್ ಮಾಡಿರೋ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ನೋಡಿ, ಇದು ಕೂಡ ಅವರೇ ಚಾಯ್ಸ್ ಮಾಡಿದರು. ನೋಡಿ, ನಾನು ಡಿಫ್ರೆಂಟಾಗಿ ಇರಲಿ ಅಂತ ಇದನ್ನು ಬಾರ್ಡ್ರನ್ನ ಮೇಲ್ಗಡೆ ಮಾಡಿ ಕೆಳಗಡೆ ವರ್ಕ್ ಮಾಡಿದ್ದೀನಿ. ಬಾರ್ಡ್ರನ್ನ ಮೇಲ್ಗಡೆ ಮಾಡಿ ಕೆಳಗಡೆ ಸ್ಲೀವ್ಸಿಗೆ ವರ್ಕ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ಒಂಥರ ಡಿಫ್ರೆಂಟಾಗಿರುತ್ತೆ ಅಂತ ಈ ರೀತಿ ಸ್ಟಿಚ್ ಮಾಡಿದೆ. ಈ ರೀತಿ ಸಿಂಪಲಾಗಿ ಡೋರಿನ ಮಾಡಿದ್ದೀನಿ. ಬಾರ್ಡ್ರನ್ನ ಮೇಲ್ಗಡೆ ಮಾಡಿದ್ದೀನಿ, ಕೆಳಗಡೆ ಪ್ಲೇನಲ್ಲಿ ವರ್ಕ್ನ ಮಾಡಿದ್ದೀನಿ. ಇದು ಅಷ್ಟೇ, ಅವರೇ ಚಾಯ್ಸ್ ಮಾಡಿದರು ಎಲ್ಲದನ್ನೂ. ಇದು ಅಷ್ಟೇ, ತೋಳಿಗೆ ಲೈನ್ನ ಹಾಕಿದ್ದೀನಿ, ಈ ರೀತಿ ವರ್ಕ್ನ ಮಾಡಿದ್ದೀನಿ. ಇದೆಲ್ಲ ಬುಟ್ಟ ಬುಟ್ಟ ಪ್ಲೇನ್ ಇರಬೇಕಿತ್ತು ಬ್ಲೌಸ್ ಪೀಸು, ಬುಟ್ಟ ಬುಟ್ಟ ಇದೆ, ಅಷ್ಟೊಂದು ಹೈಲೈಟಾಗಿ ಏನು ಕಾಣಿಸ್ತಿಲ್ಲ. ಆದರೂ ಕೂಡ ತುಂಬಾ ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಎಲ್ಲ ಬ್ಲೌಸು ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕೂಡ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇದು ಕಟ್ ವರ್ಕು. ಇದು ಸೀರೆ ತುಂಬಾ ಚೆನ್ನಾಗಿದೆ.
ಸೀರೆ ಬ್ಲೌಸ್ ಎಲ್ಲ ಒಂದೇ ಕಲರ್ ಇದೆ, ಅಷ್ಟೇ ಅನಿಸಲ್ಲ, ಒಂಥರ ಕ್ರೀಮ್ ಕಲರ್ ಮಿಕ್ಸ್ ಇದೆ, ಕ್ರೀಮು ರೆಡ್ಡು ಮಿಕ್ಸ್ ಇದೆ. ನಾನು ಕ್ರೀಮು ರೆಡ್ಡು ಹಾಕಿ ವರ್ಕ್ ಮಾಡಿದ್ದೀನಿ, ಕಟ್ ವರ್ಕು. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅವರೇ ಚಾಯ್ಸ್ ಮಾಡಿದರು ಇದೇ ರೀತಿ ಇರಲಿ ಅಂತ. ನೆಕ್ಕಿಗೆಲ್ಲ ಜಾಸ್ತಿ ಹೆವಿ ಎಲ್ಲ ಏನು ಬೇಡ ಅಂತ ಹೇಳಿದರು. ಅದಕ್ಕೆ ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ನಾನು ವರ್ಕ್ನ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ಡೋರಿನ ಈ ರೀತಿ ಇರಲಿ ಅಂತ ಮಾಡಿದ್ದೀನಿ. ಎಲ್ಲದಕ್ಕೂ ಒಂದೇ ಥರ ಆಗುತ್ತೆ ಅಂತ ಆ ರೀತಿ ಡೋರಿ ಇರಲಿ ಅಂತ ಡಿಫ್ರೆಂಟಾಗಿ ಆ ರೀತಿ ಡೋರಿನ ಮಾಡಿದ್ದೀನಿ. ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇದು ಕೂಡ ಅವರೇ ಚಾಯ್ಸ್ ಮಾಡಿದರು ಈ ರೀತಿ ಇರಲಿ ಅಂತ. ಸ್ಲೀವ್ಸಿಗೆ ಮಾತ್ರ ಒಂದು ಬುಟ್ಟ ಇರಲಿ ಅಂತ ಹೇಳಿದರು. ಅದೇ ರೀತಿ ಸ್ಲೀವ್ಸಿಗೆ ಒಂದೇ ಒಂದು ಬುಟ್ಟನ ಹಾಕಿದ್ದೀನಿ. ಡೋರಿನೆಲ್ಲ ಒಂದೊಂದಕ್ಕೆ ಒಂದೊಂದು ಥರನೇ ಮಾಡಿದ್ದೀನಿ, ಒಂದೇ ಥರ ಯಾವುದಕ್ಕೂ ಮಾಡಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಇದು ನೋಡಿ, ಇದಕ್ಕೆ 3 ಡೋರಿನ ಕೊಟ್ಟಿದ್ದೀನಿ. ಇದು ಹ್ಯಾಂಡ್ ವರ್ಕು. ನಾನು ಹ್ಯಾಂಡ್ ವರ್ಕೆಲ್ಲ ಮಾಡಲ್ಲ, ಹ್ಯಾಂಡ್ ವರ್ಕ್ನೆಲ್ಲ ಬೇರೆ ಕಡೆ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾತ್ರ ನಾನು ಮಾಡಿದ್ದೀನಿ. ಇದೆಲ್ಲ ಮಣಿ ವರ್ಕೆಲ್ಲ ನಾನು ಹೊರಗಡೆ ಮಾಡಿಸ್ಕೊಂಡು ಬಂದಿದ್ದೀನಿ. ಇದು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ನೈಟ್ ಟೈಮು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೀರೆ ಬ್ಲೌಸ್ ಎಲ್ಲ ಒಂದೇ ಕಲರ್ ಇರೋದ್ರಿಂದ ಬರೀ ಬೀಡ್ಸಲ್ಲೇ ಅವರು ಯಾವ ರೀತಿ ಚಾಯ್ಸ್ ಮಾಡಿದರು ಅದೇ ರೀತಿ ವರ್ಕ್ ಮಾಡಿಸಿದ್ದೀನಿ. ಅವ್ರದ್ದೇ ಚಾಯ್ಸ್ ಇದಕ್ಕೂ ಕೂಡ. ಅವ್ರ ಫೋನಲ್ಲಿ ಕಳಿಸ್ಕೊಟ್ಟಿದ್ರು ಈ ರೀತಿ ವರ್ಕ್ ಮಾಡಿ ಅಂತ. ಅದೇ ರೀತಿ ಹ್ಯಾಂಡ್ ವರ್ಕ್ನ ಮಾಡಿಸ್ಕೊಂಡು ಬಂದು ಸ್ಟಿಚ್ ಹಾಕಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ. ಮತ್ತು ತೋಳಿಗೆಲ್ಲ ಈ ರೀತಿ ಮಣಿನೆಲ್ಲ ನಾನೇ ಹಾಕಿದ್ದೀನಿ, ಬೀಡ್ಸ್ನೆಲ್ಲ ನಾನೇ ಹಾಕಿದ್ದೀನಿ ತೋಳಿಗೆ. ಇದ್ರದ್ದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಹಾಕಿದ್ದೀನಿ ಅಂತ ನಾನು ಮುಂದಿನ ದಿನದಲ್ಲಿ ವೀಡಿಯೋನ ಎಡಿಟ್ ಮಾಡಿ ಹಾಕ್ತೀನಿ. ಯಾವ ರೀತಿ ಮಣಿನೆಲ್ಲ ನಾನೇ ಹಾಕಿದ್ದೀನಿ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ, ಎಡಿಟ್ ಮಾಡಿ ಹಾಕ್ತೀನಿ. ಈ ಬ್ಲೌಸು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಇದ್ದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿತ್ತು. ಕಲರ್ ಇರಲಿಲ್ಲ, ಒಂದೇ ಕಲರು. ಇದು ನೋಡಿ, ಇದು ಲೆಹೆಂಗದ ಬ್ಲೌಸು. ಇದು ಲೆಹೆಂಗದ ಬ್ಲೌಸು. ಅದರಲ್ಲೇ ಎಲ್ಲ ವರ್ಕೆಲ್ಲ ಇತ್ತು. ಸುಮ್ಮನೆ ಹಾಗೆ ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ ಅಷ್ಟೇ. ನಾನು ಯಾವುದೇ ರೀತಿ ಏನು ಡಿಸೈನ್ ಮಾಡಿಲ್ಲ, ಅದರಲ್ಲೇ ಎಲ್ಲ ಇತ್ತು ವರ್ಕೆಲ್ಲ. ಅದಕ್ಕೆ ಸ್ಟಿಚ್ ಮಾಡಿ ಬೋಟ್ ನೆಕ್ ಸ್ಟಿಚ್ ಮಾಡಿ ಬ್ಯಾಕ್ ಬಟನ್ ಇಟ್ಟಿದ್ದೀನಿ. ನೋಡಿ, ಬ್ಯಾಕ್ ಬಟನ್ ಇಟ್ಟಿದ್ದೀನಿ. ಎಲ್ಲ ಬ್ಲೌಸು ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟರು. ಇದಕ್ಕೆ ಬೆಲ್ಟು ಅದರಲ್ಲೇ ಇತ್ತು ಬೆಲ್ಟ್ ಎಲ್ಲ. ನಾನೇನು ಸ್ಟಿಚ್ ಮಾಡಿಲ್ಲ, ಸ್ವಲ್ಪ ಉದ್ದ ಇತ್ತು ಅಂತ ಆಲ್ಟ್ರೇಷನ್ ಮಾಡಿ ಅಂತ ಹೇಳಿದರು, ಅದಕ್ಕೆ ಆಲ್ಟ್ರೇಷನ್ ಮಾಡಿದೆ ಅಷ್ಟೇ.
ಹಿಂದೆ ಬಟನು. ತುಂಬ ಅಂದರೆ ತುಂಬಾ ಹಿಂಸೆ ಆಯಿತು ಇದೊಂದು ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ. ಯಾಕೆಂದರೆ ತುಂಬ ಬೀಡ್ಸ್ಗಳಿತ್ತು ಅದರಲ್ಲಿ, ಅದಕ್ಕೆ ಅದನ್ನೆಲ್ಲ ತೆಗೆದು ತೆಗೆದು ಸ್ಟಿಚ್ ಮಾಡಿದೆ. ಇದು ಅಳತೆ ಬ್ಲೌಸು, ಅವ್ರು ಅಳತೆ ಬ್ಲೌಸ್ ಕೊಟ್ಟಿದ್ದರು. ಅಳತೆ ಬ್ಲೌಸು ಇಲ್ಲಿ ಅಂತ ಹಾಗೆ ವಿಡಿಯೋ ಮಾಡಿಕೊಂಡೆ, ಬೀಡ್ಸೆಲ್ಲ ಹಾಕಿದ್ರಲ್ಲ ಅಂತ. ಇದನ್ನು ನಾನೇ ಸ್ಟಿಚ್ ಮಾಡಿಲ್ಲ, ಅವ್ರು ಬೇರೆ ಕಡೆ ಸ್ಟಿಚ್ ಮಾಡಿಸ್ಕೊಂಡಿದ್ರು. ಅಳತೆ ಬ್ಲೌಸ್ ಇದು. ಇದು ಲೆಹಂಗದ ಬ್ಲೌಸೇ ಅಂತೆ, ಅಳತೆಗೆ ಅಂತ ಕೊಟ್ಟಿದ್ದರು. ಹಿಂದೆ ವಿ ಶೇಪ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಇಲ್ಲಿ ಅಂತ ವಿಡಿಯೋ ಮಾಡಿಕೊಂಡೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ನೀವು ಒಂದು ಲೈಕ್ ಕೊಡೋದ್ರಿಂದ ನನಗೂ ವಿಡಿಯೋ ಮಾಡಾಕೋದಕ್ಕೆ ಖುಷಿ ಆಗುತ್ತೆ. ಇದಂತೂ ನಾನು 2 ದಿನ ತೊಗೊಂಡಿದ್ದೀನಿ ಸ್ಟಿಚ್ ಮಾಡಿ ಬೀಡ್ಸ್ ಎಲ್ಲ ಹಾಕೋದಕ್ಕೆ. 2 ದಿನ ಬೇಕಾಯಿತು ನನಗೆ. ಮಧ್ಯ ಮಧ್ಯೆ ಕಟ್ಟಿಂಗೆಲ್ಲ ಮಾಡಿಕೊಡ್ಬೇಕಲ್ಲ, ಅವ್ರಿಗೆ ಕಟ್ಟಿಂಗ್ ಕೊಟ್ಟು ಮಧ್ಯೆ ನಾನೇ ಸ್ಟಿಚ್ ಮಾಡಿದೆ. ಇದೊಂದು ಬ್ಲೌಸ್ ನಾನೇ ಸ್ಟಿಚ್ ಮಾಡಿದೆ. ಅವರಿಗೆ ಬೀಡ್ಸ್ ಎಲ್ಲ ಇರೋದ್ರಿಂದ ಸ್ಟಿಚ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾನೇ ಸ್ಟಿಚ್ ಮಾಡಿದೆ ಅದೊಂದು ಬ್ಲೌಸ್ನ. ಜಾಸ್ತಿ ಏನು ಎಣಗಿಸ್ಲಿಲ್ಲ, ಆದರೆ ಒಂದು 2-3 ಸೂಜಿ ಮುರಿದೋಯ್ತು ಅಷ್ಟೇ. ಸ್ವಲ್ಪ ನಿಧಾನಕ್ಕೇ ಸ್ಟಿಚ್ ಮಾಡಬೇಕು, ಮತ್ತು ಅವರಿಗೆಲ್ಲ ಕಟ್ಟಿಂಗ್ ಮಾಡಿಕೊಡ್ಬೇಕಲ್ಲ, ಕಟ್ಟಿಂಗ್ ಮಾಡಿಕೊಟ್ಟು ಮಧ್ಯ ಮಧ್ಯೆ ಕಸ್ಟಮರ್ ಬಂದರೆ ಅವ್ರ ಬಟ್ಟೆ ಎಲ್ಲ ತೊಗೋಬೇಕು. ಅದ್ರ ಮಧ್ಯೆ ಅದೊಂದು 2 ದಿನ ಅದೊಂದು ಬ್ಲೌಸಿಗೇ ಜಾಸ್ತಿ ಟೈಮ್ನ ತಗೋತು ನನಗೆ. ಇನ್ನು ಬಾಕಿದೆಲ್ಲ ಅವರು ಸೇರಿಸಿ ಕೊಟ್ಟಿದ್ದರು, ನಾನು ಸ್ಟಿಚ್ ಮಾಡಿದೆ. ಲೈನಿಂಗೆಲ್ಲ ಅಟ್ಯಾಚ್ ಮಾಡಿಕೊಟ್ಟಿದ್ರು, ನಾನು ಸ್ಟಿಚ್ ಮಾಡಿದೆ. ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಇವ್ರದ್ದು ಬ್ಲೌಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಅನ್ಕೋತೀನಿ. ನಿಮಗೂ ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಿಗಾದರೂ ಡಿಸೈನ್ಸು ಮದುವೆ ಬ್ಲೌಸ್ನ ಸ್ಟಿಚ್ ಮಾಡಿಸೋಂಥವ್ರಿಗೆ ಡಿಸೈನ್ಸ್ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ಈ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ವೀಡಿಯೋಸ್ನ ಮಾಡಾಕ್ತೀನಿ. ಇದು ನೋಡಿ, ಇದು ಅಷ್ಟೇ ಡಿಫ್ರೆಂಟಾಗಿರುತ್ತೆ ಅಂತ ನಾನು ಬಾರ್ಡ್ರನ್ನ ಮೇಲ್ಗಡೆ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆ, ನನಗೇನೋ ಇಷ್ಟ ಆಯಿತು. ಕಸ್ಟಮರ್ ಕೂಡ ಹೇಳಿದ್ದೆ ಈ ರೀತಿ ಸ್ಟಿಚ್ ಮಾಡ್ತೀನಿ ಅಂತ. ಆಯಿತು ಪರವಾಗಿಲ್ಲ ಸ್ಟಿಚ್ ಮಾಡಿ ಅಕ್ಕ ಅಂತ ಹೇಳಿದರು. ಅದಕ್ಕೆ ಅವ್ರನ್ನ ಕೇಳಿಕೊಂಡು ಸ್ಟಿಚ್ ಮಾಡಿದೆ. ಅದು ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನೇನು ಅವ್ರು ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಎಲ್ಲದನ್ನು ಪ್ಯಾಕ್ ಮಾಡ್ತಿದ್ದೆ. ನಾನು ಸೀರೆಗಳೆಲ್ಲ ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ, ಸೀರೆ ಯಾವುದೂ ಇಲ್ಲ, ಬರೀ ಬ್ಲೌಸ್ನ ಮಾತ್ರ ಕೊಡಬೇಕು. ಏಕೆಂದರೆ ಅವ್ರು ಸೀರೆ ಎಲ್ಲ ಐರನ್ ಮಾಡ್ಕೋಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಸೀರೆನೆಲ್ಲ ಕೊಟ್ಬಿಟ್ಟಿದ್ದೀನಿ. ಇವಾಗ ಬ್ಲೌಸ್ನ ಮಾತ್ರ ನಾನು ಅವರಿಗೆ ಕೊಡಬೇಕು. ಬಿಲ್ ಹಾಕಿದ್ದೀನಿ, ಬ್ಲೌಸ್ನ ರೆಡಿ ಮಾಡಿ ಒಂದು ಕಡೆ ಇಟ್ಟಿದ್ದೀನಿ. ಅವ್ರು ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಬರೋಷ್ಟರಲ್ಲಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಅವ್ರು ವೀಡಿಯೋ ಮಾಡ್ಕೊಳ್ಳೋದಕ್ಕೋಸ್ಕರನೇ ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟಾಗಿ ಬನ್ನಿ ಅಂತ ಹೇಳಿದ್ದೆ ಅವರಿಗೆ.
ಅವ್ರದ್ದು ಮದುವೆ ಇನ್ನೊಂದು 3 ದಿನ ಇದೆ, ಆಮೇಲೆ ನೀರೆಲ್ಲ ಹಾಕಿದ್ಮೇಲೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತೇ ಕೊಟ್ಬಿಡೋಣ ಅಂತ ವೀಡಿಯೋ ಮಾಡಿಕೊಂಡೆ. ಅದು ಬಂದು ಲೆಹಂಗದೊಂದು ಬ್ಲೌಸ್ನ ಅವರು ಬೆಳಿಗ್ಗೆ ತಂದು ಕೊಟ್ಟರು ಸ್ಟಿಚ್ ಮಾಡಿ ಅಂತ. ಅದನ್ನು ಸ್ಟಿಚ್ ಮಾಡೋದಕ್ಕೆ ಸಂಜೆ ಆಯಿತು. ಏಕೆಂದರೆ ಅದರಲ್ಲೂ ತುಂಬ ಬೀಡ್ಸ್ ಇತ್ತು, ಮತ್ತು ಅವರಿಗೆಲ್ಲ ಕಟ್ಟಿಂಗ್ ಮಾಡಿಕೊಟ್ಟು ಅದನ್ನು ಸ್ಟಿಚ್ ಮಾಡೋದಕ್ಕೆ ತುಂಬ ಟೈಮ್ ತಗೋತು. ಬೀಡ್ಸ್ ಎಲ್ಲ ತೆಗ್ದು ತೆಗ್ದು ನಿಧಾನಕ್ಕೆ ಸ್ಟಿಚ್ ಮಾಡಬೇಕಾಯ್ತು. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ನಾರ್ಮಲ್ ಬ್ಲೌಸ್ ಆದರೆ ಬೇಗನೆ ಸ್ಟಿಚ್ ಮಾಡಿಬಿಡ್ತೀವಿ. ಈ ರೀತಿ ಎಲ್ಲ ಬೀಡ್ಸ್ ಇರುವಂಥದ್ದಾದರೆ ಎಕ್ಸ್ಟ್ರಾ ಬೇಕಾಗುತ್ತೆ. ಒಂದು ಹಾಫ್ ದಿನ, ಒಂದು ಅರ್ಧ ದಿನನಾದ್ರು ಬೇಕಾಗುತ್ತೆ ಅದನ್ನು ಸ್ಟಿಚ್ ಮಾಡೋದಕ್ಕೆ. ಬೀಡ್ಸ್ ಎಲ್ಲ ತೆಗ್ದು ಮಧ್ಯ ಮಧ್ಯೆ ಕಸ್ಟಮರ್ ಬರ್ತಾರೆ, ಅವರ ಜೊತೆ ಎಲ್ಲ ಬಟ್ಟೆ ತಗೊಂಡು ಸ್ಟಿಚ್ ಮಾಡಬೇಕಾಯ್ತು. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಒಂದೆರಡು ಮೂರು ಸೂಜಿ ಕೂಡ ಮುರಿದೋಯ್ತು. ಸೂಜಿ ಎಲ್ಲ ಸೇರಿಸ್ಕೊಂಡು ಹೊಲಿಯೋದಕ್ಕೆ ತುಂಬ ಟೈಮ್ ಆಯಿತು. ಇವತ್ತು ಬೇರೆ ತುಂಬ ಕಸ್ಟಮರ್ ಬರ್ತಿದ್ರು, ಒಂದು 4-5 ಜನ ಕಸ್ಟಮರ್ ಬಂದರು. ಅವರನ್ನೆಲ್ಲ ಮೇಂಟೈನ್ ಮಾಡಿ ಸ್ಟಿಚ್ ಮಾಡಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಟೈಮ್ ಆಯಿತು. ಅವ್ರು ಸಂಜೆ ಬನ್ನಿ ಅಂತ ಹೇಳಿದ್ದೆ, ಅವ್ರು ಇವಾಗ ಬರ್ತಾರೆ. ಒಟ್ಟು ಇವ್ರ ಸೀರೆ ಕುಚ್ಚು ಬ್ಲೌಸ್ ಎಲ್ಲ ಸೇರಿಸಿ ಸ್ಟಿಚಿಂಗು ವರ್ಕ್ ಎಲ್ಲ ಸೇರಿಸಿ ನಾನು 16,750 ರೂಪಾಯಿ ಬಿಲ್ಲಾಗಿದೆ. ಎಷ್ಟೇ ಬ್ಯುಸಿ ಇದ್ದರೂ ಇವಾಗಲೇ ವಿಡಿಯೋ ಮಾಡಿಕೊಂಡು ಇವಾಗಲೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ದಯವಿಟ್ಟು ನೀವು ಕೂಡ ಒಂದು ಲೈಕಿಂದ ನಮಗೆ ವಿಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಕೊಡಿ.